ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ತಾಮ್ರ ಬೇಕೆ ಮತ್ತು ತಾಮ್ರ ಏಕೆ ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಸಾಮಾನ್ಯವಾಗಿ ನಮ್ಮ ಪೂರ್ವಜರು ಬಂದು ತಾಮ್ರದ ಚೊಂಬಿನಲ್ಲಿ ನೀರಿಟ್ಟುಕೊಂಡು ರಾತ್ರಿ ಬೆಳಗ್ಗೆ ನೀರನ್ನು ಕುಡಿತಾ ಇದ್ರು ಸ್ನೇಹಿತರೆ. ಇದರ ಒಂದು ಬಹುಮುಖ್ಯವಾದ ಪಾತ್ರ ಏನು ಅಂತ ಹೇಳ್ಬಿಟ್ಟು ಅವರಿಗೆ ಸಂಪೂರ್ಣವಾಗಿ ಅರ್ಥವಾಗಿತ್ತು. ಆದರೆ ನಾವು ಅದನ್ನೆಲ್ಲ ಏನು ಮಾಡಿದ್ದೀವಿ, ಎಲ್ಲ ತಾಮ್ರದ ಪಾತ್ರೆಗಳನ್ನು ತೆಗೆದು ಮಾರಿ ಈಗ ಸ್ಟೀಲು ಪಾತ್ರೆಗೆ ನಾವು ಒಂದು ಸಂಬಂಧವನ್ನು ಬೆಳೆಸ್ಕೊಂಡಿದ್ದೀವಿ ಸ್ನೇಹಿತರೆ. ದಯಮಾಡಿ ಯಾವುದೇ ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಯಾವುದೇ ವಿಷಯ ವೈಜ್ಞಾನಿಕವಾದ ಒಂದು ಕಾರಣ ಮತ್ತು ಒಂದು ಹಿನ್ನೆಲೆ ಇದೆ ಸ್ನೇಹಿತರೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇದನ್ನು ನೋಟ್ ಮಾಡಿ ಒಂದು ಕಡೆ. ನಮ್ಮ ದೇಹದ ಅತ್ಯುತ್ತಮವಾದ ಕಾರ್ಯನಿರ್ವಹಣೆಗೆ ತಾಮ್ರ ಅಂತಕ್ಕಂಥ ಖನಿಜದ ಪಾತ್ರ ಬಂದು ಅತಿ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸುತ್ತೆ. ತಾಮ್ರ ಅಂತಕ್ಕಂಥ ಖನಿಜ ನಮ್ಮ ದೇಹಕ್ಕೆ ಅಲ್ಪ ಪ್ರಮಾಣದಲ್ಲಿ ಬೇಕಾಗುತ್ತೆ. ಇದು ಸಂಪೂರ್ಣವಾಗಿ ದೇಹ ಉತ್ಪಾದನೆ ಮಾಡೋಕ್ಕಾಗೋದಿಲ್ಲ. ನಾವೇನು ಮಾಡ್ಬೇಕಂತಂದರೆ ನೀರು ಮತ್ತು ಆಹಾರದ ಮೂಲಕ ನಮ್ಮ ದೇಹಕ್ಕೆ ಇದನ್ನು ಒದಗಿಸ್ಬೇಕಾಗುತ್ತೆ ಸ್ನೇಹಿತರೆ. ತಾಮ್ರದ ಚೊಂಬಿನಲ್ಲಿ ನೀರು ಕುಡಿಯೋದ್ರಿಂದ ಜೀರ್ಣಶಕ್ತಿ ಜಾಸ್ತಿ ಆಗ್ತದೆ, ಕರುಳಿನಲ್ಲಿ ಇರ್ತಕ್ಕಂಥ ಕೆಟ್ಟ ಬ್ಯಾಕ್ಟೀರಿಯಾಗಳು ದೂರ ಆಗ್ತದೆ, ಕ್ಯಾನ್ಸರ್ನಂಥ ಮಹಾಮಾರಿ ಕಾಯಿಲೆಗಳು ಕೂಡ ಇದರಲ್ಲಿ ದೂರವಾಗ್ತದೆ. ಮತ್ತು ಪಾರ್ಶ್ವವಾಯು ಬಂದಿರ್ತದೆ, ಅಂದರೆ ಯಾರಿಗೆ ಲಕ್ವ ಹೊಡೆದಿರ್ತದೆ ಅವರು ರಾತ್ರಿ ಈ ಚೊಂಬಿನಲ್ಲಿ ನೀರಿಟ್ಕೊಂಡು ಬೆಳಗ್ಗೆ ಈ ಚೊಂಬಿನಲ್ಲಿ ಇಟ್ಟಿರ್ತಕ್ಕಂಥ ನೀರನ್ನು ಬೆಳಗ್ಗೆ ಕುಡಿಯೋದ್ರಿಂದ ಅವರು ಬೇಗ ಗುಣಮುಖರಾಗ್ತಾರೆ. ಮತ್ತು ಯಾರು ತೂಕ ಕಡಿಮೆ ಆಗ್ತಾ ಇರ್ತಾರೆ, ತೂಕ ಕಡಿಮೆ ಆಗ್ತಾ ಇರ್ತಕ್ಕಂಥವ್ರು ದಯಮಾಡಿ ರಾತ್ರಿ ಈ ಚೊಂಬಿನಲ್ಲಿ ನೀರು ಒಯ್ದಿಟ್ಕೊಂಡು ಬೆಳಗ್ಗೆ ನೀರನ್ನು ಕುಡೀರಿ. ರಕ್ತಹೀನತೆ ಸಮಸ್ಯೆ ಇರ್ತಕ್ಕಂಥವ್ರು, ಥೈರಾಯ್ಡ್ ಇರ್ತಕ್ಕಂಥವ್ರು, ಅನೇಕ ಕಾಯಿಲೆಗಳಿಗೆ ಈ ತಾಮ್ರದ ಚೊಂಬಿನಲ್ಲಿ ಇಟ್ಟು ನೀರು ಕುಡಿಯೋದ್ರಿಂದ ಅನೇಕ ಕಾಯಿಲೆಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಒಂದು ಅದ್ಭುತವಾದ ಒಂದು ಗುಣ ಈ ಒಂದು ತಾಮ್ರದ ಪಾತ್ರೆಗೆ ಇದೆ ಸ್ನೇಹಿತರೆ.
ನೀವು ದಯಮಾಡಿ ನಿಮ್ಮ ಮನೆ ಮಂದಿ ಎಲ್ಲ ಕುಡಿಬೇಕಂತಂದರೆ ರಾತ್ರಿ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿ ಇಟ್ಕೊಂಡು ಅದಕ್ಕೆ ಒಂದು ಚಕ್ಕೆಯ ಪೀಸನ್ನು ಹಾಕಿ, ಚಕ್ಕೆ ನಾವು ಮನೆಯಲ್ಲಿ ಚಕ್ಕೆ ಲವಂಗ ಏನು ಬಳಸ್ತೀವಿ ಆ ಚಕ್ಕೆಯನ್ನು ಒಂದು ಪೀಸನ್ನು ಹಾಕಿ ನೀವು ಅದರಿಂದ ಕುಡಿದಿದ್ದೆ ಆದರೆ ನಾನು ಹೇಳಿರ್ತಕ್ಕಂಥ ಎಲ್ಲ ಕಾಯಿಲೆಗಳಿಗೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ದಯಮಾಡಿ ನೋಟ್ ಮಾಡಿ, ಇದರ ಒಂದು ಪ್ರಯೋಗವನ್ನು ನೀವು ಮಾಡಿ. ಇದ್ರ ಏನಾದರೂ ರಿಸಲ್ಟ್ ಬಂದಿಲ್ಲ ಅಂತಂದರೆ ನೀವು ದಯಮಾಡಿ ನನಗೆ ಕಮೆಂಟ್ಸ್ ಮಾಡ್ಬೋದು ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಒಂದು ಅದ್ಭುತವಾದ ಅನೇಕ ಗಿಡಮೂಲಿಕೆಗಳಿಂದ ಯಾವ ರೀತಿ ಅನಾರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇನ್ನು ಮುಂದೆ ಸಾವಿರಾರು ವಿಡಿಯೋಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ವೀಕ್ಷಿಸ್ತಾ ಇರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಅವ್ರಿಗೆ ಔಷಧಿಯನ್ನು ಕೊಡ್ತೀವಿ. ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ ಸ್ನೇಹಿತರೆ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಭೇಟಿ ಮಾಡಿ. ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ನಮ್ಮ ಆಶ್ರಮವನ್ನು ಸಂಪರ್ಕಿಸಬಹುದು. ನಮಸ್ಕಾರ ವೀಕ್ಷಕರೇ.